Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ hair ಕಂಡೀಷ್ನರ್ ಆಗಿ ಕೆಲಸ ಮಾಡುವಂತಹ ಸಿರಮನ್ನು ಮಾಡಿ ತೋರಿಸ್ತೀನಿ, ಓಕೆನಾ? ಇದು ಒಂದು ರೂಪಾಯಿ ಖರ್ಚಿಲ್ಲದೇ ನಾವು ಮನೇಲಿರುವ ವಸ್ತು ಬಳಸಿ ನಾವು ಮಾಡ್ಕೋಬಹುದು. ನನ್ನ ಹೇರು ಕೂಡ ನೋಡಿ ನೀವು ಯಾವ ರೀತಿ ಆಗಿದೆ ಅಂದ್ಕೊಂಡು. ಇದು ಅಂದರೆ ನೀವು ಇವತ್ತು ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ಇದು ನಿನ್ನೆ ದಿನ ಮಾಡಿರೋದು. ಅಂದರೆ ನೋಡಿ ನೀವೇ ಯಾವ ರೀತಿ ಆಗಿದೆ ಅಂದ್ಕೊಂಡು. ಇದು ಕಂಡೀಷ್ನರ್ ಅಂದರೆ ಹೇರು ಶೈನಿಂಗಾಗಿ, ಸ್ಮೂತಾಗಿ, ಸಾಫ್ಟಾಗಿ, ಹಾಗೆ ಸ್ಟ್ರೇಟಾಗಿ ಇರುತ್ತೆ. ನೋಡಿ ಯಾವ ರೀತಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಆಗತ್ತೆ ಗೊತ್ತಾ? ಒಂದು ರೂಪಾಯಿನೂ ಖರ್ಚಿಲ್ಲದೇ ನಾವು ಹೇರ್ ಸಿರಮನ್ನು ರೆಡಿ ಮಾಡಿಕೊಂಡು hair ಕಂಡೀಷ್ನರಾಗಿ ಕೆಲಸ ಮಾಡುವಂತಹ ಹೇರ್ ಸಿರಮನ್ನು ಮಾಡ್ಕೋಬಹುದು. ಹಾಗೆ ಹೇರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೇರು ಗ್ರೋತ್ ಆಗುತ್ತೆ, ಹಾಗೆ ಉದ್ರಲ್ಲ, ಹೇರು ತುಂಬ ಒಂದು ರೀತಿ ಶೈನಿಂಗಾಗಿ ಪಳಪಳ ಹೊಳೆಯುತ್ತೆ, ಓಕೆನಾ? ತುಂಬಾ ಖರ್ಚು, ಏನು ಖರ್ಚಿಲ್ಲ, ತುಂಬ ಸಮಯನೂ ಕೂಡ ಬೇಡ. ಒಂದು ಸ್ವಲ್ಪ ವಸ್ತು ಅಂದರೆ ಎರಡೇ ಎರಡು ವಸ್ತು ಬಳಸಿ ನಾವು ಮಾಡ್ಕೋಬಹುದು. ಹೇರ್ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು, ಸ್ಟ್ರೇಟಾಗಿ ಸ್ಟ್ರೇಟಾಗಿ ಶೈನಿಂಗಾಗಿ ಸಾಫ್ಟ್ ಆದ ಹಾಗೆ ಸ್ಟ್ರೇಟಾಗಿ ನಿಲ್ಲತ್ತೆ. ನಾನು ಹೇಳ್ತೀನಿ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಏನೆಲ್ಲ ಹಾಕಬೇಕು ಅಂತ ಹೇಳ್ತೀನಿ, ಓಕೆನಾ? ನೀವು ಕೂಡ ಟ್ರೈ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ಕೂಡ ನೀವು ಫಟ್ ಅಂತ ನೋಡ್ಬೋದು, ಓಕೆನಾ?
ಮೊದಲು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ತಗೋಬೇಕು. ಇದು ದೋಸೆ ಅಕ್ಕಿ ಆದರೂ ಪರವಾಗಿಲ್ಲ, ರೈಸ್ ಅಕ್ಕಿ ಆದರೂ ಪರವಾಗಿಲ್ಲ. ರೈಸ್ ಆದರೆ ಯಾವುದೇ ಆದರೂ ಚೆನ್ನಾಗಿರುತ್ತೆ, ಓಕೆನಾ? ಇದನ್ನು ನಾನು ಸ್ವಲ್ಪ ಚೆನ್ನಾಗಿ ತೊಳೆದಿದ್ದೆ, ಅಂದರೆ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸಬೇಕು. ಅಂದರೆ ಚೆನ್ನಾಗಿ ಅಂದರೆ ತುಂಬ ಹೊತ್ತು ಕುದಿಸಬಾರ್ದು, ಜಸ್ಟ್ ಕುದಿ ಬರುತ್ತಲ್ವ, ಕುದಿ ಬಂದಾಗ ಕುದಿಯತ್ತಲ್ವ, ಆವಾಗ ಸ್ಟೋವನ್ನು ಬಂದ್ ಮಾಡಬೇಕು. ನೋಡಿ, ಇದು ಈಗ ಸ್ವಲ್ಪನೇ ಕುದೀತಾ ಇದೆ. ಹೀಗೆ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ವಾ, ಬಂದ್ ಮಾಡಿಬಿಡ್ಬೇಕು. ನಂತರ ಏನು ಗೊತ್ತಾ, ಅದು ನಾವು ಹಾಗೆ ಮುಚ್ಚಿಡಬೇಕು. ಇದು ಒಂದು ನಾಲ್ಕರಿಂದ ಐದು ಅವರು ಹೀಗೆ ಆಗಿರಬೇಕು. ಅದ್ರದ್ದು ರಸ ಎಲ್ಲ ಬಿಟ್ಕೊಳ್ಳುತ್ತಲ್ವ, ಹಾಗಾಗಿರಬೇಕು. ಇದು ನೋಡಿ, ನಾನು ರಾತ್ರಿ ಮಾಡಿದ್ನಲ್ವ, ಬೆಳಿಗ್ಗೆ ತೆಗೆದು ನೋಡ್ತಾ ಇದ್ದೀನಿ. ಅದು ಅಕ್ಕಿಯ ಸುತ್ತಲೂ ಒಂದು ರೀತಿ ಗಂಜಿ ಥರ ಇರುತ್ತಲ್ವ, ಅದೆಲ್ಲ ಬಿಟ್ಕೋಬೇಕು. ಹೀಗೆ ಹಿಜುಕಬೇಕು ಒಂದ್ಸಲ. ಅಂದರೆ ನಾನು ಅದಕ್ಕೆ ಹೇಳಿರೋದು ತುಂಬ ಕುದಿಸಬಾರ್ದು ಅಂತ. ಜಸ್ಟ್ ನಾವು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಎಂಡ್ ಮಾಡಬೇಕು. ಹಾಗಿದ್ದಾಗ ಅದ್ರದ್ದು ಲೋಳೆ ಎಲ್ಲ ಬಿಟ್ಕೊಳ್ಳುತ್ತಲ್ವ, ಅದ್ರದ್ದು ಜ್ಯೂಸ್ ಅಷ್ಟೇ ಬೇಕು ನನಗೆ. ಅದಕ್ಕೆ ನಾನೀಗ ಜ್ಯೂಸ್ ತೆಗಿತಾ ಇದ್ದೀನಿ. ನಿಮಗೇನಾದರೂ ತುಂಬ hair ಇದೆ ಅಂದರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ನನ್ನ hair ಗೊತ್ತುಂಟಲ್ವ, ಸ್ವಲ್ಪನೇ ಇದೆ ನನಗೆ, ಅದಕ್ಕೆ ನಾನು ಒಂದು ನಾಲ್ಕು ಸ್ಪೂನು ಹಾಕಿರೋದು. ನಿಮಗೆ ತುಂಬ ಇದೆ ಅಂದರೆ ಇನ್ನೂ ಒಂದು ಐದು ಆರು ಸ್ಪೂನು ರೈಸ್ ಹಾಕಿ ಈ ರೀತಿ ಜ್ಯೂಸ್ ತೆಕ್ಕೋಬೇಕು. ನಂತರ ಇದಕ್ಕೆ ಕೋಕುಂಬರ್ ಅಲೋವೆರಾ ಜೆಲ್ಲನ್ನು ಹಾಕ್ತಾ ಇದ್ದೀನಿ ನಾನು. ನಿಮ್ಮಲ್ಲಿ ಯಾವುದು ಇದೆ, ಖಾಲಿ ಅಲೋವೆರಾ ಜೆಲ್ ಆದರೂ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರೋದು ಇದು ಕೋಕುಂಬರ್ ಅಲೋವೆರಾ ಜೆಲ್. ಇದು ತುಂಬ ಚೆನ್ನಾಗಿರುತ್ತೆ. ಇದು ಸ್ಕಿನ್ನಿಗೂ ಬರುತ್ತೆ, ಹಾಗೆ ಹೇರಿಗೂ ಬರುತ್ತೆ. ಇದು ಎರಡಕ್ಕೂ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ನಾನು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅದೆಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ ಅದು ಜ್ಯೂಸ್. ನಂತರ ಒಂದು ಬೌಲಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿ ರೆಡಿ ಆಯಿತು. ಒಂದು ಸ್ಪೂನ್ ಸಾಕಾಗತ್ತೆ, ಓಕೆನಾ? ತುಂಬ ಬೇಡ, ಒಂದು ಸ್ಪೂನ್ ಅಲೋವೆರಾ ಜೆಲ್ ಚೆನ್ನಾಗಿರುತ್ತೆ. ಒಂದೊಮ್ಮೆ ನಿಮ್ಮ ಮನೇಲಿ ನಿಮ್ಮದು ಹೀಗೆ ಮಾರ್ಕೆಟಿಂದ ತಂದಿರೋದಿಲ್ಲ ಅಂದರೆ ನೀವು ಮನೇಲೇ ಬೆಳೆದಿರುತ್ತೀರಲ್ವ ಅಲೋವೆರಾ ಗಿಡವನ್ನು, ಅದ್ರದ್ದು ಒಂದು ಸ್ಪೂನ್ ಆಗುವಷ್ಟು ಜ್ಯೂಸ್ ತೆಗೆದು ಹಾಕಿದರೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಜ್ಯೂಸ್ ಸಿರಮ್ ರೆಡಿ ಆಯಿತು. ಈಗ ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ಓಕೆನಾ? ಹಾಗೆ ಸುಮ್ಮನೆ ಹೇಗೆಗೋ ಅಪ್ಲೈ ಮಾಡೋದಲ್ಲ, ಅದು ಸರಿಯಾದ ಕ್ರಮದಲ್ಲಿ ನಾವು ಅಪ್ಲೈ ಮಾಡಿದಾಗ ಸ್ಟ್ರೇಟಾಗಿ ನಿಲ್ಲತ್ತೆ ಹೇರು, ತುಂಬಾ ಶೈನಿಂಗ್ ಬರುತ್ತೆ, ಸ್ಟ್ರೇಟಾಗಿರುತ್ತೆ, ಹಾಗೆ ಲುಕ್ಕಾಗಿ ಕಾಣುತ್ತೆ. ನೋಡಿ, ಈ ರೀತಿ ನಾನು ಹೇರನ್ನು ಒಂದ್ಸಲ ಬಾಚ್ಕೋಬೇಕು. ಹಾಗೆ ಹೇರಿಗೆ ಎಣ್ಣೆ ಅಂಶ ಇರಬಾರ್ದು, ಓಕೆನಾ? ನೀವು ನಿನ್ನೆ ಅಥವಾ ಮೊನ್ನೆ ಹೇಗೆ ಹೇರನ್ನು ತುಂಬ ಚೆನ್ನಾಗಿ ತೊಳ್ಕೊಂಡಿರಬೇಕು. ನಿಮಗೆ ಸ್ಟ್ರೇಟ್ನಿಂಗ್ ಆಗಬೇಕಲ್ವಾ, ಹೇರು ಸ್ಟ್ರೇಟ್ನಿಂಗ್ ಬರಬೇಕು ಅಂದರೆ ನಾವು ಈ ರೀತಿ ಮಾಡ್ಕೋಬೇಕು, ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಎರಡು ಕೈಯಲ್ಲಿ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಕೂದಲಿಗೆ ನಾವು ಸ್ಟ್ರೇಟಾಗಿ ಎಳೆದು ಎಳೆದು ಅದನ್ನು ಗಟ್ಟಿಯಾಗಿ ಎಳಿಬೇಕು, ಎಳೆದು ಎಳೆದು ಹಚ್ಕೋಬೇಕು. ಹೀಗೆ ಅಂದರೆ ಸಿರಮ್ ತಾಗಬೇಕು, ಅದಕ್ಕೆ ನಿಧಾನವಾಗಿ ಮಾಡ್ಕೋಬೇಕು, ಓಕೆನಾ? ಇದು ಹೇರ್ ಸ್ಕಿನ್ನಿಗೂ ಕೂಡ ತಾಗಬೇಕು. ಹೇರು ಕೂಡ ಈ ರೀತಿ ನಾವು ಉದ್ದದಲ್ಲಿ ತಗೋಬೇಕು, ಅಡ್ಡದಿಡ್ಡಿ ತಗೋಬಾರ್ದು. ಉದ್ದದಲ್ಲಿ ತಗೊಂಡು ಈ ರೀತಿ ಇಡೀ ಪೂರ್ತಿ ಹೇರಿಗೂ ತಾಗೋ ರೀತಿ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಸ್ಟ್ರೇಟ್ನಿಂಗ್ ಆಗತ್ತೆ, ನಿಮಗೆ ಗೊತ್ತಾಗತ್ತೆ. ಇದು ಒಂದೇ ದಿನದಲ್ಲಿ ಗೊತ್ತಾಗತ್ತೆ. ನಾನು ಇವತ್ತೇ ಮಾಡಿರೋದು, ನಾನು ಇವತ್ತೇ ನಿಮ್ಗೆ ಹೇರನ್ನು ತೋರಿಸಿದ್ದೆ ನೋಡಿ, ಲಾಸ್ಟು ತೋರಿಸಿದ್ದೆ, ತೋರಿಸ್ತೇನೆ ಹೇಗಾಗತ್ತೆ ಅಂತ. ಒಂದೆರಡು ಅವರಲ್ಲಿ ಡ್ರೈ ಆಗಿಬಿಡುತ್ತಲ್ವಾ, ಡ್ರೈ ಆಗಿಬಿಟ್ಟು ನಂತರನೇ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಸ್ಟ್ರೇಟ್ ಆಗತ್ತೆ ಹೇರು ಅನ್ನೋದು. ಹಾಗೆ ಕೂದಲು ಉದ್ರತ್ತಲ್ವಾ, ಕೂದಲು ಉದ್ರೋದು ಕಡಿಮೆ ಆಗುತ್ತೆ, ಇನ್ನೂ hair ಗ್ರೋತ್ ಆಗುತ್ತೆ, ತುಂಬ ಶೈನಿಂಗ್ ಆಗುತ್ತೆ, ಪಳಪಳ ಹೊಳೆಯುತ್ತೆ, ಒಂದು ರೀತಿ ಲುಕ್ಕಾಗಿ ಕಾಣ್ತೀರಾ. ಹೇರು ಚೆನ್ನಾಗಿರುತ್ತೆ, ಸ್ಕಿನ್ನಿಗಂತೂ ತುಂಬಾ ಬೆಸ್ಟ್ ಇದು. ನೀವು ಸ್ವಲ್ಪ ಉಳಿಯುತ್ತಲ್ವ ಒಂದು ಸ್ಪೂನು ಹೀಗೆ, ಅದನ್ನು ನೀವು ಸ್ಕಿನ್ನಿಗೂ ಹಾಕೋಬಹುದು. ಈ ರೀತಿ ತಲೆ ಹಿಂಭಾಗದ ಕೂದಲಿಗೂ ಕೂಡ ಈ ರೀತಿ ಸ್ವಲ್ಪ ಸ್ವಲ್ಪನೇ ತಗೋಬೇಕು. ತಕ್ಕೊಂಡು ಚೆನ್ನಾಗಿ ಕೈಯಿಂದ, ಎರಡು ಕೈಯಿಂದನೂ ಸರಿಯಾಗಿ ಎಳೆದು ಎಳೆದು ಅದಕ್ಕೆ ಈ ಸಿರಮನ್ನು ತಾಗಿಸ್ಬೇಕು. ಅಂದರೆ ಅಂಟ್ಕೋಬೇಕು, ಅದು ಎಲ್ಲ ಕೂದಲಿಗೂ ತಾಗಬೇಕು. ಗೊತ್ತಾಗ್ಬಿಡತ್ತೆ, ಎಲ್ಲ ಮುದ್ದೆ ಆಗ್ಬಿಡತ್ತಲ್ವ ಹೇರು, ಆ ರೀತಿ ಹಾಕಬೇಕು. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಹಾಗೆ ಸುಮ್ಮನೆ ಮೇಲ್ಮೇಲೆ ಹಾಕ್ಕೊಂಡು ಗಂಟು ಹಾಕಿ ಕೊಟ್ಕೊಬಿಟ್ರೆ ಅದು ಸ್ಟ್ರೇಟ್ನಿಂಗ್ ಬರಲ್ಲ. ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ಕೂದಲು ತಕ್ಕೊಂಡು ಆ ಹೇರ್ ಒಂದಕ್ಕೊಂದು ಜಾಯಿಂಟಾಗಿ ಸ್ಟ್ರೇಟಾಗಿ ನಿಲ್ಲತ್ತೆ ಅದು. ಮತ್ತೇನು ಗೊತ್ತಾ, ಇದು ನಾವು hair ಪ್ಯಾಕ್ ಹಾಕಿದಾಗ ಒನ್ ಅವರಲ್ಲಿ ಹೇರನ್ನು ತೊಳ್ಕೊಬಿಡ್ತೀವಲ್ವ, ಆ ರೀತಿ ಆಗಬಾರ್ದು. ಇದಕ್ಕೊಂದು ಮೂರು ಅವರ್ ಆದರೂ ನಾವು ಟೈಮ್ ಕೊಡಬೇಕು. ಅಂದರೆ ಫುಲ್ ಡ್ರೈ ಆಗಬೇಕು ಹೇರು. ಅಂದರೆ ಅದು ಏನಾಗುತ್ತೆ, ಆ ಸಿರಮ್ ಆ ಹೇರಿಗೆ ಅಂಟ್ಕೊಂಡು ಗಟ್ಟಿ ಆಗಬೇಕು. ಆ ನಂತರ ನಾವು ಹೇರನ್ನು ತೊಳ್ಕೊಬೇಕು. ಚೆನ್ನಾಗಿ ಹೇರು ಸ್ಟ್ರೇಟ್ನಿಂಗ್ ಆಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡಿ, ನನ್ನ ರಿಸಲ್ಟ್ ಕೂಡ ತೋರಿಸ್ತೀನಿ ಆಯಿತಾ. ನಿಮ್ಗೆ ಒಂದೇ ದಿನದಲ್ಲಿ ಇದ್ರದ್ದು ರಿಸಲ್ಟನ್ನು ನೀವು ಪಡಿಬೋದು, ತುಂಬ ದಿನ ಕಾಯಬೇಕು ಅಂತಲೇ ಇಲ್ಲ. ಅದಕ್ಕೆ ನಾನು ಈಗ ಒಂದು ಸೈಡ್ ಈ ರೀತಿ ಮಾಡಿದ್ನಲ್ವ, ಒಂದು ಅರ್ಧ ಖಾಲಿ ಆಯ್ತಾ ಬಂತು, ಇನ್ನೊಂದು ಅರ್ಧ ಇದೆಯಲ್ವ ಆ ಕಡೆ ಹೇರಿಗೆ ಹಾಕ್ಕೊಂಡು ಅದೇ ರೀತಿ ಮಾಡ್ಕೋಬೇಕು. ಹಾಗೆ ಇದನ್ನು ನಾನು ಹೇಳ್ತೀನಿ, ಹೀಗೆ ಎಳೆದು ಎಳೆದು ಮಾಡ್ಕೋಬೇಕು ಆಯಿತಾ. ಸ್ವಲ್ಪ ಹೇರನ್ನು ಸ್ವಲ್ಪ ಎಳೆದು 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 ಈ ಪ್ರತಿಯೊಂದು ಹೇರಿಗೂ ತಾಗಬೇಕು ಆ ರೀತಿ. ಹಾಗೆ ಇದನ್ನು ಸ್ವಲ್ಪ ನೀವು ನಂತರ ಸ್ವಲ್ಪ ಹೀಗೆ ಬಾಚಿ ಇಟ್ಕೋಬೇಕು, ಸ್ಟ್ರೇಟಾಗಿ ನಿಂತ್ಕೊಂಡಿರುತ್ತೆ, ಗೊತ್ತಾಯ್ತಾ? ಈ ರೀತಿ ಸ್ಟ್ರೇಟಾಗಿ ನಿಲ್ಲುವ ಹಾಗೆ ಇರಬೇಕು. ಅಂದರೆ ಸ್ವಲ್ಪ ನೀ ಅದ್ರದ್ದು ಸಿರಮ್ ಇದೆ ನೋಡಿ, ಕೆಳಗೆ ಇಳಿದು ಹೋಗುತ್ತೆ. ಅಂದರೆ ಒಂದಕ್ಕೊಂದು ಜಾಯಿಂಟಾಗಿ ಒಂದು ಸ್ವಲ್ಪ ಡ್ರಾಪ್ಸ್ ಡ್ರಾಪ್ಸ್ ಬಿದ್ದ ಹಾಗೆ ಆಗತ್ತೆ. ಒಂದು ಎರಡು ನಿಮಿಷ ಹಾಗಾಗತ್ತೆ ಅಷ್ಟೇ. ನೋಡಿ, ನಾನು ಪೂರ್ತಿ ಹೇರಿಗೂ ಹಾಕ್ಕೊಂಡಲ್ವ, ಈ ರೀತಿ ಹೇರನ್ನು ಸರಿಯಾಗಿ ನೀಟಾಗಿ ಬಾಚ್ಕೊಂಡು ಸ್ಟ್ರೇಟಾಗಿ ಬಿಟ್ಕೊಂಡಿದ್ದೀನಿ. ಹಾಗೆ ಇನ್ನುಳಿದದ್ದನ್ನು ನಾನು ಸ್ಕಿನ್ನಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಣ್ಣಿನ ಸುತ್ತಲೂ ಬರುತ್ತೆ, ಬಾಯಿ ಸುತ್ತಲೂ ಬರುತ್ತೆ, ಕೆನ್ನೆಗೂ ಬರುತ್ತೆ, ಕುತ್ತಿಗೆ ಸುತ್ತಲೂ, ಪ್ರತಿಯೊಂದು ನಮ್ಮದು ಸ್ಕಿನ್ ಮುಖ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಅಲ್ವಾ? ನಮ್ಮ ಮನೇಲಿರೋ ವಸ್ತು ಬಳಸಿ ನಾವು ಮಾಡ್ಕೋಬೋದು. ಹೇರ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ನು ಕೂಡ, ಅಂದರೆ ನಾನು ಹೇಳಿದ್ನಲ್ವ ಸ್ಕಿನ್ನಿಗೂ ಹಾಕೋಬೇಕು ಅಂತ, ಸ್ಕಿನ್ನು ಕೂಡ ತುಂಬಾ ಚೆನ್ನಾಗೇ ಇರುತ್ತೆ, ಫಳಫಳ ಹೊಳೆಯುತ್ತೆ. ಯಾವುದೇ ರೀತಿಯ ಅಂದರೆ ಯಾವುದೇ ಕೆಮಿಕಲ್ ರಹಿತವಾಗಿ ಇರುತ್ತಲ್ವ ಇದು. ಯಾವುದೇ ಹುಗಳಾಗಿರೋದು, ಕಲೆ ಆಗಿರೋದು ಈ ರೀತಿಯೆಲ್ಲ ಆಗಲ್ಲ. ಏನಾದರೂ ಕಲೆಗಳಿದ್ದರೂ ಕೂಡ ತುಂಬ ಚೆನ್ನಾಗಿ ಹೊರಟೋಗುತ್ತೆ. ಓಕೆನಾ? ನೋಡಿ ನೀವು ನಂದು ಸ್ಕಿನ್ ನೋಡಿ ಹೇಗಾಗಿದೆ ಅಂದ್ಕೊಂಡು ಚೆನ್ನಾಗಿದೆ ಅಲ್ವಾ? ನಾನು ಕೂಡ ಇದು ವಾರಕ್ಕೊಮ್ಮೆ ನಾನು ಈ ರೀತಿ, ಅಂದರೆ ಇದೇ ಅಂತಲ್ಲ, ತುಂಬ ರೀತಿಲಿ ನಾನು ಮಾಡ್ಕೋತೀನಿ. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೇ ನಾನು ಮನೇಲಿರುವ ವಸ್ತು ಬಳಸಿ ಹೇರಿಗೊಂದು hair ಪ್ಯಾಕ್ ಹಾಕೋದು ಅಥವಾ ಹೇರ್ ಸಿರಮ್ ಹಾಕೋದು ಈ ರೀತಿ ಮಾಡ್ಕೋತೀನಿ. ಹಾಗೆ ಹೇರ್ ಆಯಿಲನ್ನು ಕೂಡ ನಾನು ಮನೇಲಿ ಮಾಡಿಟ್ಕೋತೀನಲ್ವ, ಅದು ವಾರಕ್ಕೆ ಎರಡು ಸಲ ನಾನು ಅಪ್ಲೈ ಮಾಡ್ತೀನಿ. ಸರಿಯಾದ ಇದು ಮಸಾಜನ್ನು ಕೊಡಬೇಕಾಗತ್ತೆ ಆ ರೀತಿ. ಅಂದರೆ ನಾವು ಇವತ್ತು ಈ ಹೇರ್ ಸಿರಮ್ ಹಾಕ್ತೀವಲ್ವ, ಹೇರು ಕಂಡೀಷ್ನರ್ ಆಗಿ ಕೆಲಸ ಮಾಡಲಿಕ್ಕೆ ಹೇರ್ ಸಿರಮ್ ಹಾಕ್ತೀವಲ್ವ, ಅಂಥ ಟೈಮಲ್ಲಿ ಎಣ್ಣೆ ಇರಬಾರ್ದು ತಲೆ ಕೂದಲಿಗೆ. ಇದನ್ನು ನೀವು ಮೊದಲನೇ ದಿನ ಅಥವಾ ಅದಕ್ಕೂ ಮೊದಲನೇ ದಿನ ಹೇರ್ ಆಯಿಲ್ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಹಾಗೆ ಡ್ರೈ ಆಗಿರೋ ಕೂದಲಾಗಿರಬೇಕು. ಆ ನಂತರ ನಾವು ಇದನ್ನು ಅಪ್ಲೈ ಮಾಡಬೇಕು, ಓಕೆನಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹೇರು ಕೂಡ ಚೆನ್ನಾಗಿರುತ್ತೆ, ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ರಿಸಲ್ಟನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇಂತಹ ಕೆಲವೊಂದು ಬ್ಯೂಟಿ ಟಿಪ್ಸನ್ನು ಕೊಡ್ತಾ ಇರ್ತೀನಿ, ಹಾಗೆ ಡೈಲಿ ವ್ಲಾಗು ಕೂಡ ಹಾಕ್ತೀನಿ. ಟೈಲರಿಂಗ್ ಟಿಪ್ಸ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಗೊತ್ತಿರೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗೆ ಇನ್ನೊಂದು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching this video. Bye.